Hi friends, welcome back to Manu son of Sangeeta channel. ಹೆಂಗದಿರಿ ಎಲ್ಲರೂ? ಚಲೋ ಅದಿರಿ? ನಾನು ಚಲೋ ಅದೀನಿ. ಇವಾಗ ಸಿಂಪಲ್ ಆಗಿರೋ ಸಾಂಬಾರ್ ಮಾಡ್ಕೊಂಡ್ಬಿಡೋಣ ಬನ್ನಿ. ಫಸ್ಟ್ ಸಾಂಬಾರ್ಗೆ ಏನೇನ್ ಬೇಕು ಅಂತ ನೋಡ್ಕೊಳ್ಳೋಣ. ತೊಗರಿಬೇಳೆ, ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ, ಕಟ್ ಮಾಡ್ಕೊಂಡಿರೋ ಪಾಲಕ್ಕು, ಕಟ್ ಮಾಡ್ಕೊಂಡಿರೋ ಬೀನ್ಸು, ಕಟ್ ಮಾಡ್ಕೊಂಡಿರೋ ಕ್ಯಾರೆಟು ಮತ್ತೆ ಸ್ವಲ್ಪ ಪುದೀನ, ಜೊತೆಗೆ ಜೀರಿಗೆ, ಅರಿಶಿಣ ಮತ್ತೆ ಸ್ವಲ್ಪ ಎಣ್ಣೆ. ಬನ್ನಿ ಇವಾಗ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಫಸ್ಟು ತೊಗರಿಬೇಳೆನ ಕುಕ್ಕರ್ಗೆ ಹಾಕೋಣ. ಅದಾದ್ಮೇಲೆ ಸ್ವಲ್ಪ ಅರಿಶಿಣ ಹಾಕೋಣ. ಸಾಸಿವೆನು ಸ್ವಲ್ಪ ಹಾಕ್ಬಿಡೋಣ. ಮತ್ತೆ ಸಾರಿ, ಅದು ಸಾಸಿವೆ ಎಲ್ಲ ಜೀರಿಗೆ, ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು. ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಕಟ್ ಮಾಡ್ಕೊಂಡಿರೋ ಪಾಲಕ್. ನನಗೆ ಪಾಲಕ್ ಸೊಪ್ಪು ಅಂದ್ರೆ ತುಂಬಾ ಇಷ್ಟ. ಹಸಿ ಹಸಿ ಹಾಕ್ತೀನಕ್ಕೆ. ನಿಮ್ಗೆ ಇಷ್ಟನಾ? ಕಮೆಂಟ್ ಹಾಕಿ. ಇವಾಗ ಟೊಮೆಟೊ, ಕಟ್ ಮಾಡ್ಕೊಂಡಿರೋ ಪುದೀನ, ಕ್ಯಾರೆಟ್ ಎಲ್ಲ ಹಾಕ್ತಾ ಇದ್ದೀನಿ. ನೀವು ಒಂದ್ಸತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದ್ ಗ್ಲಾಸ್ ನೀರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ. ಇವಾಗ ಮುಚ್ಬಿಟ್ಟು ಕುದಿಯಕ್ ಬಿಡೋಣ. ನೋಡಿ ಗಾಯ್ಸ್, ನಾನೆಂತ ಹುಚ್ಚ ಇದ್ದೀನಿ, ಕುಕ್ಕರ್ ಇಟ್ಬಿಟ್ಟು ಸೀಟಿನೇ ಇಟ್ಟಿಲ್ಲ. ಇದನ್ನ ಇವಾಗ ಕುದಿಯಕ್ಕೆ ಇಟ್ಬಿಡೋಣ. ಒಂದ್ 5-10 ನಿಮಿಷ ಕುದಿಯಕ್ಕೆ ಇಟ್ಬಿಡೋಣ, 3 ಸೀಟಿ ಆಗೋ ತನಕ.
ಗೈಸ್, ಬೇಳೆ ಕುದಿಯೋವರೆಗೂ ಸೀಟಿ ಆಗೋವರೆಗೂ ಅಮ್ಮ ಪೂಜೆ ಮಾಡ್ತಿದ್ದಾರೆ. ಬನ್ನಿ ನೋಡೋಣ. ಇಲ್ಲಿ ನೋಡಿ, ಅಮ್ಮ ಪೂಜೆ ಮಾಡ್ತಿದ್ದಾರೆ. ಅಮ್ಮನ ಪೂಜೆನ ಆಯ್ತು. ಇವಾಗ ಸಾಂಬಾರ್ ಕುದೀತಿದ್ಯಾ, ಬನ್ನಿ ನೋಡೋಣ. ನಾವು ಸಾಂಬಾರ್ ನೋಡೋಣ. ವಿಸಲ್ ಆಯ್ತು ಅನ್ಸುತ್ತೆ. ಅಮ್ಮ ಆಯ್ತಾ?
ಹ್ಞೂ, ಆಯ್ತು.
ಹೌದಮ್ಮ, ಬೇಳೆ ಜೊತೆ ಏನ್ ಮಾಡೋಣ?
ಏನು ಮಾಡೋಣ ಹೇಳು? ಅನ್ನ ಮಾಡ್ಕೊಳ್ಳೋಣ, ಮುದ್ದೆ ಮಾಡೋಣ?
ನೀವು ಹೇಳಿ. ಎರಡು ಮಾಡೋಣ.
ಎರಡು ಮಾಡೋಣ. ಹ್ಞೂ, ಆಗಿದೆ. ಹ್ಞೂ.
ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ. ಸ್ಮೆಲ್ ಏನ್ ಚೆನ್ನಾಗಿದೆ ಗೊತ್ತಾ? ವಾವ್. ಅಮ್ಮ, ಅದು ನಾನು ಮಾಡ್ತೀನಿ.
ಏನು ಮಾಡ್ತೀವಿ?
ಹಾಂ,
ಅನ್ನ.
ನಂಗೆ ಈ ಥರ ಮಾಡಕ್ಕೆ ತುಂಬ ಇಷ್ಟ.
ಬಿಸಿ ಇದೆಯಪ್ಪ.
ನಾನು ಚಿಕ್ಕವನಿರ್ಬೇಕಾದ್ರೆ ಈ ಥರ ಮಾಡ್ತಿದ್ದೆ ತಾನೆ?
ಹ್ಞೂ, ಸಪಾಶ್ ಬಿಸಿ ಇದೆ.
ಹೌದಮ್ಮ, ಇದು ಏನಕ್ಕೆ ಮಾಡ್ತಾರೆ?
ಬೇಳೆ ಎಲ್ಲ ಕುದಿಸಿರ್ತೀವಲ್ಲ, ನೀಟಾಗಿ ಸಮ್ಮಾಗಲಿ ಅಂತ ಅಷ್ಟೆ. ಆಯಿತಾ?
ಹಾ,
ಸರಿ, ನಾನು ಮಾಡ್ತೀನಿ ಇನ್ನೊಂಚೂರು ಸ್ವಲ್ಪ ಚೆನ್ನಾಗಿ. ಸಾಕು ಬಿಡು,
ಇವತ್ತು ಅದನ್ನ ಬಿಡೋದೇ ಇಲ್ಲ.
ಸಾಕು ಬಿಡಪ್ಪ. ಖುಷಿ ಅಲ್ಲ? ಕೆಳಗೆ ಹಾಕು, ಅವಾಗಿದೆ ಖುಷಿ. ಸಾಕು ಸಾಕು, ತುಂಬ ಆಯಿತು. ಹ್ಞೂ, ಆಯಿತು ಬಿಡು, ಆಯ್ತು ಅದು. ಆಯ್ತು, ನೀಟಾಗಿ ಆಯ್ತು ಅನ್ಕೋತೀನಿ.
ಬೇಳೆ ಎಲ್ಲ ಕುದಿಸಾಯ್ತು. ಇವಾಗ ಅಮ್ಮ ಇದನ್ನ ಒಗ್ಗರಣೆ ಹಾಕ್ತಿದ್ದಾರೆ. ಒಗ್ಗರಣೆಗೆ ಕಟ್ ಮಾಡಿರೋ ಆನಿಯನ್ ಇದೆ, ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇದೆ. ಸ್ವಲ್ಪ ಎಣ್ಣೆ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾರೆ.
ಸ್ವಲ್ಪ ಜೀರಿಗೆ ಹಾಕ್ತಿದ್ದಾರೆ. ನೋಡಿ, ಜೀರಿಗೆ ಎಲ್ಲ ಚೆನ್ನಾಗಿ ಕಲರ್ ಬಂದಿದೆ. ಮತ್ತೆ ಚಟಪಟ ಚಟಪಟ ಅಂತ ಅಂತು. ಇವಾಗ ಬೆಳ್ಳುಳ್ಳಿ, ಕುಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಿದ್ದಾರೆ.
ಸ್ವಲ್ಪ
ನನಗಿದ್ರ ಸ್ಮೆಲ್ ಅಂದ್ರೆ ತುಂಬಾ ಇಷ್ಟ. ನಿಮ್ಗೆ? ಕಮೆಂಟ್ ಹಾಕಿ. ಇವಾಗ ಉಳ್ಳಾಗಡ್ಡಿ ಹಾಕ್ತಿದ್ದಾರೆ. ಕೊತ್ತಂಬರಿನೂ ಕರಿಬೇವು ಕೂಡ ಹಾಕಿದ್ರು. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಅದೆಲ್ಲ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ ಮತ್ತೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಹಾಕೋದು. ಆಮೇಲೆ ಬೇಕಾದ್ರೆ ಸಾಂಬಾರ್ಗೆ ಇನ್ನೊಂದು ಸ್ವಲ್ಪ ಹಾಕೋಣ. ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ ಉಪ್ಪು ಹಾಕೋದು. ಎಲ್ಲ ಫ್ರೈ ಆಗಿದೆ. ಇವಾಗ ಬೇಳೆನ ಹಾಕೊಂಡ್ಬಿಡೋಣ. ಕುಜ್ಜಿರೋ ಆವಾಗಲೇ ಕುಜ್ಜಿದ್ದಲ್ಲ ಪಾಲಕ್ಕು ಬೇಳೆ ಎಲ್ಲ, ಅದನ್ನ ಹಾಕೊಂಡ್ಬಿಡೋಣ. ವಾವ್, ನೋಡಿ ಫ್ರೆಂಡ್ಸ್,
ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ.
ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ತಾರಂತೆ. ಇದೊಂಥರ ಗಟ್ಟಿ ಬೇಳೆನೂ ಆಗುತ್ತೆ, ಸಾಂಬಾರು ಆಗುತ್ತೆ. ಒಂದ್ಸತಿ ನಮ್ಮ ಅಮ್ಮ ಮಾಡಿದ್ರು ಮುದ್ದೆ ಜೊತೆ, ಏನ್ ಚೆನ್ನಾಗಾಗಿತ್ತು ಗೊತ್ತಾ? ಅವತ್ತು ಮುದ್ದೆ ಕೂಡ ಫುಲ್ಲು ಸಾಫ್ಟ್ ಆಗಿತ್ತು.
ಹೌದಮ್ಮ, ಇದು ನೀವು ಹೇಳೇ ಇಲ್ಲ. ಇದ್ರ ಜೊತೆ ಅನ್ನ ಮಾಡೋಣ, ಮುದ್ದೆ ಮಾಡೋಣ?
ಯಾವಾಗಲೂ ಅನ್ನಲ್ಲ, ನನಗೆ ಏನು ಬೇಕು?
ನನಗೆ ಎರಡೂ ಬೇಕು. ಸ್ವಲ್ಪ ಖಾರದ ಪುಡಿ ಹಾಕ್ತಾ ಇದ್ದಾರೆ.
ಸ್ವಲ್ಪ ಮುಂಚೆನೇ ಹಾಕ್ಕೊಂಡಿರೋದು, ಈಗ ಬೇಡ.
ಇವಾಗ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಈ ತರ ಬಂದಿದೆ. ಫ್ರೆಂಡ್ಸ್, ಈ ಕಡೆ ಸಾಂಬಾರ್ ಕುದೀತಾ ಇದೆ, ಅಮ್ಮ ಈ ಕಡೆ ಮುದ್ದೆ ಮಾಡ್ತಾ ಇದ್ದಾರೆ.
ಸ್ವಲ್ಪ ಅಷ್ಟು ನೀಟಾಗಿ ತಿರ್ಕೊಂಡು ಒಂದು ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ತಿನ್ನಕ್ಕೆ, ಆಮೇಲೆ ಅದು ಕುದಿ ಬಂದಮೇಲೆ ಫುಲ್ ಹಿಟ್ಟು ಹಾಕ್ಕೊಂಡು ನೀಟಾಗಿ ತಿರ್ಕೊಂಬಿಡೋಣ. ಕುದಿಲಿ ಇದು ಸ್ವಲ್ಪ. ಇವಾಗ ಇದು ನೀರು ಕುದಿಬೇಕಾದ್ರೆ ಹಿಟ್ಟು ಹಾಕೊಂಬಿಡೋಣ. ಇವಾಗೇನು ಕೈ ಆಡಿಸೋದು ಬೇಡ, ಸ್ವಲ್ಪ ಅಷ್ಟೇ ಕುದೀಲಿ ಅದು. ಆಮೇಲೆ ನೀಟಾಗಿ ತಿರ್ಕೊಳ್ಳೋಣ. ಇಷ್ಟೇ ಇರಲಿ ಒಂದು 2 ನಿಮಿಷ. ಅದಿಟ್ಟೆಲ್ಲ ಕುದಿಯಲ್ಲಿ ಒಳಗಡೆ ಹೋಗ್ಬೇಕದು ನೀಟಾಗಿ ಕುದ್ದ ಮೇಲೆ. ನೋಡಿ, ಬಾಜು ಎಲ್ಲ ಒಂಥರ ಗುಳ್ಳೆ ಗುಳ್ಳೆ ಬರ್ತಾಯಿದೆ ಅಲ್ಲ, ಹಂಗೆ ಬಂದರೆ ಹಿಟ್ಟು ನೀಟಾಗಿ ಒಳಗೆ ಇರ್ತೈತಿ. ಸಾಂಬಾರು ಬಂದ್ ಮಾಡಬೇಕು.
ಓಕೆ ಅಮ್ಮ.
ಹಿಟ್ಟು ನೀಟಾಗಿ ತಿರ್ಕೊಂಡ್ಮೇಲೆ ಆಫ್ ಮಾಡಿ ಸೈಡಿಗೆ ನೀಟಾಗಿ ಲೋಟ ನೀಟಾಗಿ ಎಲ್ಲಿ ಗಂಟಾಗದೆ ಇರೋ ಥರ ತಿರ್ಕೊಂಡು ಬಂದ್ಬಿಟ್ಟು ಸಾಫ್ಟ್ ಆಗಬೇಕು.
ಫ್ರೆಂಡ್ಸ್, ಫಸ್ಟ್ ನೀವು ಇದನ್ನ ಈಗ ತಿರುಗಬೇಕಾದ್ರೆ ನೋಡಿದಾಗ ಇದು ಏನ್ ಸಾಫ್ಟ್ ಆಗಲ್ಲ ಅನ್ಕೋತೀರಾ, ಆದ್ರೆ ಇದು ರೆಡಿ ಆದ್ಮೇಲೆ ಗೊತ್ತಾಗುತ್ತೆ ತಾನೇ ಅಮ್ಮ?
ಇದು ಎಷ್ಟು ನೀಟಾಗಿ ಎಲ್ಲಿ ಗಂಟು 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 ಹಾಕ್ಬಾರ್ದು. ಇದು ಎಲ್ಲ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ? ಮುದ್ದೆನ ನೀಟಾಗಿ ಕಲಿಸ್ಕೊಂಡ್ಮೇಲೆ ಇದು ಒಲೆ ಮೇಲೆ ಇಟ್ಟು ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಬಿಡೋಣ. ನೋಡಿ, ಉರಿ ಸಣ್ಣ ಇಡಬೇಕು. ಅದು ಆಯ್ತು ಅಂದರೆ ಒಂಥರ ಘಮ್ ಅಂತ ಸ್ಮೆಲ್ ಬರುತ್ತೆ. ಇವಾಗ ಇಷ್ಟೇ ಮುಚ್ಚಿಟ್ಬಿಡೋಣ ಇದು 5ರಿಂದ 10 ನಿಮಿಷ. ನೋಡಿ, ಹಿಂಗೆ ಹಿಟ್ಟು ಎತ್ತಿದ್ರೆ ಕೈಗೆ ಅಂಟ್ಕೋಬಾರ್ದು ಈ ಥರ ಎಲ್ಲ. ನೋಡು, ಅಂಟ್ತಾನೆ ಹಿಟ್ಟು.
ಇಲ್ಲ ನೋಡ್ಲಾ?
ನೋಡು, ಬಿಸಿ ಇದೆ, ನಿಧಾನಕ್ಕೆ.
ಇಲ್ಲ, ಅಂಟುತ್ತಿಲ್ಲ.
ಬಂದ್ ಮಾಡಿಬಿಡೋಣ. ನೋಡಿ,
ಹಾಂ, ಒಂದ್ಸತಿ ಸಾಂಬಾರ್ ತೋರಿಸಿ.
ಬಿಸಿ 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 ಬಿಸಿ.
ಅದು ಸೌಂಡ್ ಏನಕ್ಕೆ ಆ ಥರ ಬರುತ್ತೆ?
ಬಿಸಿ ಹಿಟ್ಟಲ್ಲ, ಹಂಗಾಗುತ್ತೆ. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನೋಡು, ಕೈಗೆ ಒಂದು ಸ್ವಲ್ಪ ಹತ್ತತ್ತೆ ನೋಡು, ನೋಡು.
ಇಲ್ಲ.
ಹೌದಾ? ಸೂಪರಾಗಿ ಬಂದಿದೆ. ಮುದ್ದೆ ಮಾಡೋದ್ರಲ್ಲಿ ಏನು ಎಕ್ಸ್ಪರ್ಟ್ ಅಲ್ಲ, ಆದರೂ ಪರವಾಗಿಲ್ಲ ಅಲ್ವೇನೋ?
ಆಮ, ಎಕ್ಸ್ಪರ್ಟ್ ಇಲ್ವಾ? ಎಷ್ಟು ಎಕ್ಸ್ಪರ್ಟ್ ನೀವು?
ಹೌದಾ? ನೋಡಿ, ನಮ್ಮ ಮುದ್ದೆ ಸೂಪರಾಗಿದೆ, ಹಿಟ್ಟು ಸಾಫ್ಟ್. ನೀನು ನೋಡು, ಸಖತ್ತಾಗಿ ಬಂದಿದೆಯಲ್ಲ?
ಇದೇ ಥರ ಇನ್ನೊಂದು ಎರಡು ಮಾಡಿಕೊಂಡು ನಿಮಗೆ ಆಮೇಲೆ ತೋರಿಸ್ತೀವಿ.
ನೋಡಿ, ಎರಡನೇ ಮುದ್ದೆ ರೆಡಿ ಆಯಿತು. ನಿಂಗೆ ಅನ್ನ ಹಾಕ್ಲಿ ಮುದ್ದೆ ಹಾಕ್ಲೇನೋ? ಏನು ಬೇಕು?
ಅನ್ನ ಅನ್ನ ರೈಸ್.
ಅನ್ನ ಸಾಂಬಾರಾ?
ಹಾ.
ವಾವ್, ಮುದ್ದೆ ಸಾಂಬಾರು ಸೂಪರಾಗಿದೆ.
ನೀಟಾಗಿ ಮುದ್ದೆ ಮುದ್ದೆ ಜೊತೆ ಸಾಂಬಾರು.
ನೋಡಿ ಫ್ರೆಂಡ್ಸ್, ಮುದ್ದೆ ಎಷ್ಟು ಸಾಫ್ಟ್ ಆಗಿದೆ.
ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ,
ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನಗೂ
ನೀನು ಅನ್ನ ಜೊತೆ ತಿನ್ನು, ನಾನು ಮುದ್ದೆ ಜೊತೆ ತಿನ್ಕೊತೀನಿ. ಸಾಂಬಾರು,
ಓಕೆ.
ಮುದ್ದೆ ಸಾಂಬಾರ್, ಅನ್ನ ಸಾಂಬಾರ್ ರೆಡಿ. Super super super.
ನೋಡಿ ಫ್ರೆಂಡ್ಸ್, ನಮ್ಮ ಮುದ್ದೆ, ತುಪ್ಪ, ಸಾಂಬಾರ್, ಅನ್ನ, ತುಪ್ಪ, ಸಾಂಬಾರ್. Come, let us taste. So friends, ಬನ್ನಿ ಟೇಸ್ಟ್ ಮಾಡೋಣ. ಅದನ್ನು ಟೇಸ್ಟ್ ಮಾಡ್ತೀನಿ, ಇದನ್ನು ಕೂಡ ಟೇಸ್ಟ್ ಮಾಡ್ತೀನಿ. ಅನ್ನ ಅಂತೂ ಸ್ವರ್ಗ ಸ್ವರ್ಗ, ತುಂಬಾ ಚೆನ್ನಾಗಿದೆ. ಸಾಂಬಾರ್ ಕೂಡ ಅಷ್ಟೇ ಫುಲ್ ತುಂಬಾ ಚೆನ್ನಾಗಿದೆ. ಬನ್ನಿ ಮುದ್ದೆ ಟೇಸ್ಟ್ ಮಾಡೋಣ. ಮುದ್ದೆ ಏನ್ ಸಾಫ್ಟ್ ಆಗಿದೆ ಗೊತ್ತಾ? ಸಾಂಬಾರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ Manu son of Sangeetha ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವಿವಾಗ ಊಟ ತಿನ್ಬೇಕು. ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀವಿ ಅಮ್ಮ. ಬಾಯ್, ಟೇಕ್ ಕೇರ್. ನೀವು ಬಾಯ್ ಅನ್ನಿ.
ಬಾಯ್.